ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ಭಿನ್ನವಾದಂಥ ವಿಷಯದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಶ್ರೀಮಂತರ ಹಾಗೆ ಆಲೋಚನೆ ಮಾಡುವುದು ಹೇಗೆ? <laughs> ಬಹಳ ವಿಚಿತ್ರವಾದಂಥ ಪ್ರಶ್ನೆ ಅಂತ ತಮಗೆ ಅನಿಸಬಹುದು ಇದು. ಏಕೆಂದರೆ ಶ್ರೀಮಂತರು ಕೂಡ ನಮ್ಮ ಹಾಗೆ ಮನುಷ್ಯರೇ, ಅವರು ನಮ್ಮ ಹಾಗೆ ವೇಷಭೂಷಣ ಇರುತ್ತೆ, ನಮ್ಮ ಹಾಗೆ ಊಟ ಮಾಡ್ತಾರೆ, ಅವ್ರಿಗೂ ನಮ್ಮ ಹಾಗೆ ಕಾಯಿಲೆಗಳು ಬರ್ತವೆ, ಅವರು ನಮ್ಮ ಹಾಗೆ ಜೀವನ ಮಾಡ್ತಿರ್ತಾರೆ. ಬದುಕಿನ ಸ್ತರ ಬೇರೆ ಇರಬಹುದು, ಅವರು ಕೂಡ ಮನುಷ್ಯರಲ್ವಾ. ಆದರೆ ಆಲೋಚನಾ ಶೈಲಿ ಇದೆಯಲ್ಲ, ಅದು ನಮ್ಮ ಬದುಕಿನ ಸ್ತರವನ್ನು ಸಂಪೂರ್ಣವಾಗಿ ಬದಲಿಸುವಂಥ ಒಂದು ಪ್ರಕ್ರಿಯೆ ಅದು. It's all about mind set. ಏನು ಹಂಗಂದರೆ ತುಂಬ ಸಂಕೀರ್ಣವಾದಂಥ ಆದರೆ ತುಂಬ ಸರಳವಾಗಿ ಆಲೋಚಿಸಬಹುದಾದಂಥ ವಿಚಾರವನ್ನು ತಮ್ಮೆದುರಿಗೆ ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಹತ್ರ ಒಂದು 10,000 ರೂಪಾಯಿ ದುಡ್ಡು ಬರುತ್ತೆ ಸ್ವಾಮಿ, 10,000 ರೂಪಾಯಿ ದುಡ್ಡು ಬಂತು. ನಮ್ಮಂಥ ಮಧ್ಯಮ ವರ್ಗೀಯರು ಅಥವಾ ನಮಗಿಂತ ಕೆಳಗಿನ ಸ್ತರದವರು 10,000 ರೂಪಾಯಿ ಏನು ಮಾಡ್ತೀವಿ? ನನ್ನ ಮಗ ಮೊಬೈಲ್ ಕೇಳಿದ್ದಾನೆ, ಮೊಬೈಲ್ ಕೊಡಿಸ್ಬೇಕು. ನನ್ನ ಹೆಂಡತಿ TV ತಗೋಬೇಕು ಅಂತ ಇದ್ಲು, TV ಹಳೆಯದಾಗಿದೆ, TV ಖರೀದಿ ಮಾಡಿಬಿಡೋಣ. ನಮ್ಮ ಮನೆಯಲ್ಲಿ ಕಾರ್ಪೆಟ್ ಇಲ್ಲ ಅಂತ ಇದ್ರು, ಎದುರುಗಡೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಒಂದು ಕಾರ್ಪೆಟ್ ತೊಗೊಂಡ್ಬಿಡೋಣ. ಹೌದಲ್ಲ, ನಿಜ ಹೇಳ್ಬಿಡಿ. ನಮ್ಮ ಆಲೋಚನಾ ಶೈಲಿ ಯಾವಾಗಲೂ ಬಂದ ದುಡ್ಡನ್ನು ಹೇಗೆ ಖರ್ಚು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರುತ್ತೆ. ಡೊಪಮೈನ್ ಅಂತ ಒಂದು ಹಾರ್ಮೋನ್ ಇದೆ, ಅದ್ರ ಬಗ್ಗೆ ನಾನು ಈಗಾಗಲೇ ನಮ್ಮನ್ನು ಕೆಲವು ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಅಂದರೆ ನಮ್ಮನ್ನು ಖುಷಿಪಡಿಸುವಂಥ ಹಾರ್ಮೋನ್ ಅದು, ಸಂತೋಷಗೊಳಿಸುವಂಥ ಹಾರ್ಮೋನ್. ದುಡ್ಡಿಗೆ ಆ ಶಕ್ತಿ ಇದೆ. ದುಡ್ಡು ನಮ್ಮನ್ನು ಸಂತೋಷಗೊಳಿಸಬಲ್ಲದು. ಹೇಗೆ ಸಂತೋಷಗೊಳಿಸಬಲ್ಲದು? ಆ ದುಡ್ಡನ್ನು ಹೇಗೆ ವ್ಯಯಿಸುವ ಮೂಲಕ ನಾವು ಸಂತೋಷ ಪಡ್ತೀವಿ ಅಂತ. ದುಡ್ಡು ಬಂದ ತಕ್ಷಣ ಸಂತೋಷ ಆಗತ್ತೆ, ಚೆಕ್ ಬಂದ ತಕ್ಷಣ ಸಂತೋಷ ಆಗತ್ತೆ, ಬ್ಯಾಂಕ್ ಅಕೌಂಟಿಗೆ ದುಡ್ಡು ಶೇಖರಣೆ ಆದ ತಕ್ಷಣ ಸಂತೋಷ ಆಗತ್ತೆ, ಸಂಬಳ ಬಂದ ತಕ್ಷಣ ಸಂತೋಷ ಆಗತ್ತೆ. ಯಾಕೆ ಅಂದರೆ ಆ ದುಡ್ಡಿನಿಂದ ನಾವು ಇನ್ನಷ್ಟು ಸಂತೋಷ ಪಡಬಹುದು ಅನ್ನುವಂಥ ಮನಸ್ಥಿತಿಗೆ ತಕ್ಷಣದಲ್ಲಿ ಹೋಗ್ಬಿಡ್ತೀವಿ. ಡೊಪಮೈನ್ ಅಂತ ಹೇಳ್ತಾರೆ. ಹಾಗಾದರೆ ಶ್ರೀಮಂತರು ಹೇಗೆ ಆಲೋಚನೆ ಮಾಡ್ತಾರೆ? ಅವ್ರಿಗೆ 10,000 ರೂಪಾಯಿ ಬಂದ ತಕ್ಷಣ ಆ ದುಡ್ಡನ್ನು ಯಾವುದರ ಮೇಲೆ ವಿನಿಯೋಜನೆ ಮಾಡಲಿ ಅಂತ ಆಲೋಚನೆ ಮಾಡ್ತಾರೆ. ಈ 10,000 ರೂಪಾಯಿಗಳಲ್ಲಿ 10 ಷೇರುಗಳನ್ನು ತೆಗೆದುಕೊಂಡು ಬಿಡ್ಲಾ, ಅಥವಾ ಈ 10,000 ರೂಪಾಯಿನ ಯಾವುದಾದ್ರೂ ಸೈಟಿಗೆ ಅಡ್ವಾನ್ಸ್ ಅಂತ ಕೊಟ್ಬಿಡ್ಲಾ, ಕೊಟ್ಟು 90 ದಿವಸದ ಅಗ್ರಿಮೆಂಟ್ ಹಾಕ್ಕೊಂಡು 90 ದಿವಸದಲ್ಲಿ ಆ ಸೈಟನ್ನು ಹೆಚ್ಚಿನ ದುಡ್ಡಿಗೆ ಮಾರಿ ಹೆಚ್ಚು ದುಡ್ಡನ್ನು ಸಂಪಾದನೆ ಮಾಡ್ಲಾ, ಅಥವಾ ಈ 10,000 ರೂಪಾಯಿ ತುಂಬ ಕಡಿಮೆ ಇದನ್ನು FD ಹಾಕಿಬಿಡ್ಲಾ, ಅಥವಾ ಆ 10,000 ರೂಪಾಯಿನ ಮ್ಯೂಚುವಲ್ ಫಂಡಲ್ಲಿ ಹಾಕ್ಲಾ. ಹೀಗೆ ಆ ದುಡ್ಡನ್ನು ದುಡಿಸುವ ರೀತಿ ಹೇಗೆ ಅಂತ ಅವರು ಆಲೋಚನೆ ಮಾಡ್ತಾರೆ. ಹೇಗೆ ಖರ್ಚು ಮಾಡಲಿ ಅಂತ ಆಲೋಚನೆ ಮಾಡೋದಿಲ್ಲ, ಹೇಗೆ ಅದನ್ನು ದುಡಿಸಲಿ ಅಂತ. Money is not a master, it is an employee ಅಂತ ಹೇಳ್ತಾರೆ.
ದುಡ್ಡು ಎನ್ನುವುದು ಮಾಸ್ಟರ್ ಅಲ್ಲ, ಅದು ನಮಗಾಗಿ ದುಡಿಯುವಂಥ ಒಂದು ನೌಕರ ಅದು ಅಂತ ಉದ್ಯೋಗಿ, ನಮ್ಮ ಪಾಲಿನ ಉದ್ಯೋಗಿ ಅದು. ಇವತ್ತು 10,000 ರೂಪಾಯಿಯನ್ನು ನಾವು ಎಲ್ಲಿಯಾದರೂ ವಿನಿಯೋಜನೆ ಮಾಡಿದಾಗ ಅದು ತಿಂಗಳಿಗೆ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ನಮಗಾಗಿ ದುಡಿಯುವಂಥ ಒಂದು ಕೆಲಸಗಾರ, ಒಬ್ಬ ಕಾರ್ಮಿಕ 10,000 ರೂಪಾಯಿ. ಅದಕ್ಕಿಂತ ಹೆಚ್ಚಿನದೇನಲ್ಲ. ದುಡ್ಡು ಅನ್ನೋದು, money is not mathematics. ದುಡ್ಡು ಅನ್ನೋದು ಗಣಿತ ಅಲ್ಲ, ದುಡ್ಡು ಅನ್ನೋದು ಮನಸ್ಥಿತಿ. ನಮ್ಮ ಬಹಳಷ್ಟು ಜನರಿಗೆ ಇದು ಅರ್ಥನೇ ಆಗೋದಿಲ್ಲ. ಏನೇನೋ ಮಾತಾಡ್ತಾರಲ್ರಿ ಇವರು ರವೀಂದ್ರ ಜೋಶಿ ಅವರು ಅಂತ ನೀವು ಅನ್ಕೋತೀರಿ. ಆದರೆ ವಾಸ್ತವವಾಗಿ ದುಡ್ಡಿನ ವಿಚಾರದಲ್ಲಿ ನಾವು ಆಲೋಚನೆ ಮಾಡಬೇಕಾದಂಥ ಶೈಲಿ ಅದು. ಹಾಗಾದರೆ ಶ್ರೀಮಂತರ ಆಲೋಚನಾ ಶೈಲಿಗೆ ನಮ್ಮನ್ನು ನಾವು ರಿವೈರ್ ಮಾಡಿಕೊಳ್ಳೋದು ಹೇಗೆ? ಇನ್ನರ್ ಇಂಜಿನಿಯರಿಂಗನ್ನು ಬದಲಾವಣೆ ಮಾಡಿಕೊಳ್ಳೋದು ಹೇಗೆ? ನನ್ನ ಆಶಯ ಏನು ಗೊತ್ತಾ? ನನ್ನ ಸುತ್ತಮುತ್ತಲು ಇರುವಂಥ ನನ್ನ ಸಮಾಜ ಎಲ್ಲರೂ ಸಮೃದ್ಧರಾಗಿರಬೇಕು. ಯಾರೂ ಕೂಡ ದುಡ್ಡಿಗಾಗಿ ಹಪಹಪಿಸುವಂಥ ದೈನ್ಯಾವಸ್ಥೆಯಲ್ಲಿ ಇರಬಾರ್ದು. ಅವರೆಲ್ಲರೂ ಕೂಡ ಸಂತೋಷವಾಗಿರಬೇಕು, ಅವರೆಲ್ಲರೂ ಕೂಡ ಒಳ್ಳೆಯ ಸಂಪಾದನೆಯನ್ನು ಮಾಡುವವರಾಗಿರಬೇಕು ಮತ್ತು ಆ ಸಂಪಾದನೆಯಿಂದ ಅವರ ಬದುಕು ಸುಭಿಕ್ಷವಾಗಬೇಕು. ತನ್ನ ಮೂಲಕ ಸಮಾಜಕ್ಕೆ ನಮ್ಮಿಂದ ಏನಾದರೂ ಉದಾರತೆಯನ್ನು ಕೊಡುವಂಥ, ನಮ್ಮಿಂದ ನಾಲ್ಕು ಜನರಿಗೆ ಸಹಾಯ ಮಾಡುವಂಥ ಒಂದು ಕೆಲಸಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬಹುದು ಅನ್ನುವಂಥ ಸಾಮಾಜಿಕ ಕಳಕಳಿಯಿಂದ ಮಾಡ್ತಾ ಇರುವಂಥ ವಿಡಿಯೋಗಳಿವು. ಯಾವುದೋ ದುಡ್ಡು ಶ್ರೀಮಂತರಾಗೋದು ಹೇಗೆ ಅಂತ ನಾಲ್ಕು ಟಿಪ್ಸ್ ಹೇಳಲಿಕ್ಕೆ ಕೂತಂಥ ವ್ಯಕ್ತಿ ನಾನಲ್ಲ. ನಾನು ಸಮಾಜದ ಮನಸ್ಥಿತಿಯನ್ನು ಬದಲಾವಣೆ ಮಾಡಲಿಕ್ಕೆ ಏನು ಬೇಕೋ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು ಅಂತ ಶುರು ಮಾಡಿದಂಥ ಸೀರೀಸ್ ಇದು. ಮಾನಸಿಕ ಕ್ಷೋಭೆಯಿಂದ ನರಳುವಂಥ ಜನ ಏನಿದ್ದಾರೆ ದುಡ್ಡಿಗಾಗಿ, ಅವರ ಮಾನಸಿಕ ಕ್ಷೋಭೆಯನ್ನು ಕಡಿಮೆ ಮಾಡಿ ಆ ರೀತಿಯ ಯೋಚನೆಯನ್ನು ಅವರು ರೂಢಿಸಿಕೊಳ್ಳಿ ಅಂತ ಮಾಡ್ತಾ ಇರುವಂಥ ಸೀರೀಸ್ ಇದು. ನಮಗೇನಾಗಿದೆ, ಚಿಕ್ಕವರಿದ್ದಾಗ ದುಡ್ಡಿನ ಬಗ್ಗೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜ, ನಮ್ಮ ಮುತ್ಯ, ನಮ್ಮ ಅಜ್ಜಿ ಎಲ್ಲರೂ ಏ ದುಡ್ಡು ಖರ್ಚು ಮಾಡಬಾರ್ದು, ಒಳಗೆತ್ತು ಬಿಟ್ಬಿಡು, ಏ ಮುಚ್ಚಿಟ್ಬಿಡು ಅದನ್ನ, ಏ ಅದರ ಬಂಗಾರ ತಂದಿಟ್ಬಿಡು, ಹೆದರಿಸಿಟ್ಬಿಟ್ಟು ದುಡ್ಡಿನ ಬಗ್ಗೆ ಒಂದು ರೀತಿಯ ಭಯ, ಒಂದು ರೀತಿಯ ಕಾಠಿಣ್ಯತೆಯನ್ನು ನಮ್ಮ ಬಾಲ್ಯಾವಸ್ಥೆಯಲ್ಲಿ ನಮ್ಮೊಳಗಡೆ ಪ್ಲಾಂಟ್ ಮಾಡಿದ್ದಾರೆ, ಬಿತ್ತಿ ಬಿಟ್ಟಿದ್ದಾರೆ. ಹೀಗಾಗಿ ಒಂದು ದುಡ್ಡು ಸಂಪಾದನೆ ಮಾಡೋದು ತೀರ ಕಷ್ಟದ ಕೆಲಸ ಅಂತ ನಾವು ಅದರ ಬಗ್ಗೆ ಭಯ ಆತಂಕದಿಂದ ಬದುಕನ್ನು ನಡೆಸ್ತಾ ಇದ್ದೀವಿ. ಇಲ್ಲ ಬಂದು ದುಡ್ಡನ್ನು ಹೇಗೆ ಉಳಿಸಿಕೊಳ್ಳಬೇಕು ಅನ್ನುವಂಥ ಆತಂಕದಲ್ಲಿ ನಡೀತಾ ಇದ್ದೀವಿ. ದುಡ್ಡು ನಮ್ಮೆದುರಿಗಿರುವಂಥ ಗಾಳಿ, ನಮ್ಮೆದುರಿಗಿರುವಂಥ ಬೆಳಕು, ನಮ್ಮೆದುರಿಗಿರುವಂಥ ಸೂರ್ಯ, ನಮ್ಮೆದುರಿಗಿರುವಂಥ ನದಿಯ ಹಾಗೆಯೇ ಸಮೃದ್ಧವಾಗಿರುವಂಥ ಸಂಪನ್ಮೂಲ. ಯಾರು ಅದಕ್ಕಾಗಿ ಸರಿಯಾದಂಥ ತಂತ್ರಗಾರಿಕೆಯನ್ನು ಮಾಡ್ತಾರೋ ಅವರ ಬಳಿ ಅದು ಬರುತ್ತೆ. ತಂತ್ರಗಾರಿಕೆ ಅಂದರೆ ಏನು? ಯಾರಿಗಾದರೂ ಟೊಪ್ಪಿಗೆ ಹಾಕೋದ ಅಲ್ಲ, ನಮ್ಮ ಮನಸ್ಥಿತಿಯನ್ನು ಅದಕ್ಕಾಗಿ ರೂಢಿಸಿಕೊಳ್ಳುವುದು.
ನಾ ಹೇಳಿದೆ, ಬಾಲ್ಯದಲ್ಲಿ ನಮಗೆ ಮಾಡಿದಂಥ ಪ್ಲ್ಯಾಂಟಿಂಗ್, ಏನು ಪ್ಲ್ಯಾಂಟ್ ಮಾಡಿದ್ದಾರೆ? ದುಡ್ಡಿನ ಬಗ್ಗೆ ಭಯಪಡಬೇಕು. ಬಂದ ತಕ್ಷಣ ಅದನ್ನು ಮುಚ್ಚಿಟ್ಬಿಡಬೇಕು, ಅಥವಾ ಬಂದ ತಕ್ಷಣ ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳನ್ನ ಕೊಂಡುಕೊಂಡ್ಬಿಡ್ಬೇಕು. ಕನ್ನಡಿ ತಗೋ, ಅದನ್ನು ತಗೋ, ಇದನ್ನು ತಗೋ. ಒಬ್ಬ 1 ಎಕರೆ ಹೊಲವನ್ನು ಮಾರ್ತಾನೆ ಒಬ್ಬ ರೈತ ಅಂತ ಅನ್ಕೊಳ್ರಿ. ಮಾರಿದ ತಕ್ಷಣ ಆತ ನಗರದಲ್ಲಿದ್ದರೆ ಆತ ಮಾಡುವ ಕೆಲಸ ಏನು ಹೇಳ್ರಿ ನೋಡೋಣ. ಮತ್ತೊಂದು ಎಲ್ಲೋ ಒಂದು 5 ಎಕರೆ ದೂರದಲ್ಲಿ ಹೋಗಿ ಇನ್ನು 3 ಎಕರೆ ಜಮೀನನ್ನು ಆತ ಖರೀದಿ ಮಾಡಿದರೆ ಆತ ಶಾಣೆ ಅಂತ ಹೇಳಬಹುದು. ಆದರೆ ಅದೇ ರೈತ ತಕ್ಷಣದಲ್ಲಿ ಊರಲ್ಲಿ ತನ್ನ ಅಂತಸ್ತನ್ನು ತೋರಿಸಬೇಕು ಅಂತ ಹೇಳಿ ಒಂದು ದೊಡ್ಡ RCC ಬಂಗಲೆ ಕಟ್ಟಿಸಿ ಅದಕ್ಕೆ ದೊಡ್ಡದಾಗಿ ಗೃಹ ಪ್ರವೇಶವನ್ನು ಮಾಡಿ ಊರೆಲ್ಲ ನೋಡೋ ಹಾಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಎಲ್ಲ ಠಾಕು ಠೀಕಾಗಿ ಎಲ್ಲರೂ ರೇಷ್ಮೆ ಬಟ್ಟೆ ಹಾಕ್ಕೊಂಡು ಓಡಾಡಿ ದುಡ್ಡನ್ನೆಲ್ಲ ಖರ್ಚು ಮಾಡಿದರೆ ಆತನಿಗೆ ಶಾಣೆ ಅಂತಿರೋ ದಡ್ಡ ಅಂತಿರೋ? ಆತ ದುಡ್ಡ ಸಂಪಾದನೆ ಮಾಡಿದ್ದೇನೋ ನಿಜ, ಒಂದು ಹೊಲವನ್ನು ಮಾರಿ ಆತನಿಗೆ ದುಡ್ಡು ಬಂದಿದ್ದೇನೋ ನಿಜ, ಆದರೆ ಆ ದುಡ್ಡಿನ ವಿನಿಯೋಜನೆಯನ್ನು ಹೇಗೆ ಮಾಡಿದ ಆತ? ದೂರದಲ್ಲಿ, ಅದಕ್ಕಿಂತ ದೂರದಲ್ಲಿ ಕಡಿಮೆ ದರದಲ್ಲಿ ಆತ ಹೊಲವನ್ನು ತೆಗೆದುಕೊಂಡಿದ್ರೆ ಆತ ಶಾಣೆ. ಈ ರೀತಿ ಊರ ಮಂದಿಗೆ ತನ್ನ ದೌಲತ್ತನ್ನು ತೋರಿಸಲಿಕ್ಕೆ ಖರ್ಚು ಮಾಡಿದರೆ ಮುಂದೊಂದು ದಿವಸ ಆತ ಯಾವ ಹೊಲದಲ್ಲಿ ಹೊಲವನ್ನು ಮಾರಾಟ ಮಾಡಿದ್ನಲ್ಲ, ಆ ಹೊಲದಲ್ಲಿ ಆತ ಕಾರ್ಮಿಕನಾಗಿ ದುಡಿಯಬೇಕಾದ ಅನಿವಾರ್ಯತೆ ಬರುತ್ತೆ. ಕೂತು ಉಂಡರೆ ಕುಡಿಕೆ ಹೊಣ್ಣು ಸಾಲದು ಅಂತ ನಮ್ಮಲ್ಲಿ ಒಂದು ಮಾತಿದೆ. ಕೂತು ಊಟ ಮಾಡಬೇಕಾಗಿಲ್ಲ, ನಿಮಗೆ ಬಂದಿರುವ ದುಡ್ಡನ್ನು ಸರಿಯಾಗಿ ಅದನ್ನು ದುಡಿಸದೆ ಹೋದರೆ, ಅದು ಕೂತ್ಕೊಂಡು ಸೋಮಾರಿ ಆಗಿಬಿಟ್ರೆ ಆವಾಗಲೂ ಕೂಡ ಜೀತವನ್ನೇ ಮಾಡಬೇಕು. ನಮ್ಮಲ್ಲಿ ಹೆಣ್ಮಕ್ಳು ಈ ಸಾಸಿವೆ ಡಬ್ಬಿಯೊಳಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಉಳಿತಾಯ ಮಾಡಿರ್ತಾರೆ. ಯಾವುದಕ್ಕೆ ಅಂತಂದರೆ ಇದು ಆಪದ್ಧನ ಎನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥ ದುಡ್ಡದು. ಬ್ಲೌಸ್ನ ಒಳಗಡೆ ಇಟ್ಕೊಂಡಿರ್ತಾರೆ, ಅರ್ಬಿ ಒಳಗಡೆ ಮಡಿಚಿಟ್ಟಿರ್ತಾರೆ, ಸಾಸಿವೆ ಡಬ್ಬಿಲಿ ಇಟ್ಟಿರ್ತಾರೆ. ಅವರ ಉಳಿತಾಯದ ವೈಖರಿ ಅದು ನಮ್ಮ ಹೆಣ್ಮಕ್ಳದು. ಆದರೆ ನಾವು ದುಡಿಯುವಾಗ ಇದೇ ರೀತಿ ಮುಚ್ಚಿ ದುಡ್ಡನ್ನು ಇಡೋದಲ್ಲ, ಆ ದುಡ್ಡು ಹೇಗೆ ದುಡಿಯಬಲ್ಲದು, ಅದನ್ನು ಹೇಗೆ ಹೆಚ್ಚು ನಾನು ದುಡಿಸಬಲ್ಲೆ ಅನ್ನುವುದನ್ನು ನಾವು ರೂಢಿಸಿಕೊಳ್ಳದೆ ಹೋದರೆ ನಾವು ಶ್ರೀಮಂತರ ಹಾಗೆ ಆಲೋಚನೆ ಮಾಡುವಂಥ ಮನಸ್ಥಿತಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ನಾವು ಏನು ಮಾಡಬೇಕು? ನಾವು ಮಾಡಬೇಕಾದ ಭಾಳ ಸುಲಭ ಸ್ವಾಮಿ. ಈ ಪ್ರಕೃತಿ ಇದೆಯಲ್ಲ, ಇದು ಭಾಳ ಸಮೃದ್ಧವಾದದ್ದು, ಇದು ಸಂಪದ್ಭರಿತವಾದದ್ದು. ಇದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೋಡಿ. ಒಂದು ಕಾಲಕ್ಕೆ ಹರಿದು ಹೋಗುವ ನೀರನ್ನು ಮಾರಬಹುದು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಬಿಸ್ಲೇರಿ ಅಂತ ಕಂಪನಿಗಳು ಬಂದು ನೀರನ್ನು ಮಾರಬಹುದು ಅಂತ ತೋರಿಸ್ಕೊಟ್ಟು ಹೋದ್ರು.
ನಾವು ಉಸಿರಾಡ್ತೀವಲ್ಲ, ಈ ಗಾಳಿಯನ್ನು ಮಾರಾಟ ಮಾಡಬಹುದು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಆಕ್ಸಿಜನ್ ಸಿಲಿಂಡರ್ಗಳು ಬಂದವು. ದಿಲ್ಲಿ ಅಂತ ನಗರಗಳಲ್ಲಿ ಆಕ್ಸಿಜನ್ ಬಾರ್ ಅಂತ ಹಾಕಿ ನೀವು ಆಕ್ಸಿಜನ್ ಉಸಿರಾಡ್ಲಿಕ್ಕೋಸ್ಕರ ಅದು ಗಂಟೆಗೆ ಇಷ್ಟು ದುಡ್ಡು ಕೊಡಬೇಕು ಅನ್ನುವಂಥ ಆಕ್ಸಿಜನ್ ಬಾರ್ಗಳು ತೆಗೆಯುವಂಥ ಪರಿಸ್ಥಿತಿ ಬಂತು. ನಮ್ಮ ಪ್ರತಿ ಚಟುವಟಿಕೆ, ಪ್ರತಿ ಸಮಾಜ, ಪ್ರತಿಯೊಂದರಲ್ಲಿಯೂ ಕೂಡ ಸಂಪತ್ತಿದೆ, ಸಮೃದ್ಧಿ ಇದೆ. ಹೇಗೆ ಬಳಸಿಕೊಳ್ಳಬೇಕು ಅಂತ ನಮಗೆ ಗೊತ್ತಿಲ್ಲ. ಮೌಲ್ಯವರ್ಧನೆಯನ್ನು ಮಾಡಿಕೊಳ್ಳೋದು. ಮೌಲ್ಯವರ್ಧನೆಯನ್ನು ಮಾಡಿಕೊಳ್ಳೋದಂದ್ರೆ ಏನು? ನೀವು ಯಾವ ವಸ್ತುವನ್ನು ಕೊಡ್ತೀರೋ ಅಥವಾ ಯಾವ ಸೇವೆಯನ್ನು ಮಾಡ್ತೀರೋ ಅದಕ್ಕೆ ಬೆಲೆಯ ಬರುವ ಹಾಗೆ ನೋಡಿಕೊಳ್ಳುವುದು. ನೀವು ಮಾಡುವ ಸೇವೆ ಮೌಲ್ಯವರ್ಧನೆ ಆಗುವ ಹಾಗೆ ನೋಡಿಕೊಳ್ಳುವುದು. ನೀವು ಬಂದಂಥ ದುಡ್ಡನ್ನು ಮೌಲ್ಯವರ್ಧನೆಗಾಗಿ ಅದು ದುಡಿಯುವ ಹಾಗೆ ನೋಡಿಕೊಳ್ಳುವುದು. ನಿಮ್ಮ ಬಾಲ್ಯದಲ್ಲಿ ನಿಮಗೆ ಯಾವ ಸುಳ್ಳನ್ನು ನಿಮ್ಮಲ್ಲಿ ಬಿತ್ತಲಾಗಿದೆಯೋ ಆ ಸುಳ್ಳಿನಿಂದ ಹೊರಗೆ ಬರುವುದು. ಇದೆಲ್ಲವೂ ಕೂಡ ಶ್ರೀಮಂತರಾಗಲಿಕ್ಕೆ ಬೇಕಾದಂಥ ಮೂಲಭೂತ ಆದಂಥ ಮನಸ್ಥಿತಿಗಳು. ಶ್ರೀಮಂತರ ಆಲೋಚನಾ ಶೈಲಿ ಅದರಿಂದ ಪ್ರಾರಂಭ ಆಗುತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಪ್ರತಿ ಸಂಚಿಕೆಯಲ್ಲೂ ಒಂದಷ್ಟು ಹೊಸ ವಿಷಯಗಳೊಂದಿಗೆ ತಮ್ಮ ಮುಂದೆ ಪ್ರತಿ 2 ದಿನಕ್ಕೊಮ್ಮೆ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಜೊತೆಗೆ ಬಹಳಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. ಏಕೆಂದರೆ ನಾವು ಜ್ಞಾನದ ಕೊರತೆಯಿಂದ ಬಡತನದಲ್ಲಿ ಸಾಯ್ತಾ ಇರೋದು, ಅಜ್ಞಾನದಿಂದ ಅಲ್ವಾ? ಯೋಚನೆ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.